Hey guys, hi hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಬೇಗ ಸ್ನಾನ ಆಯಿತು. ಅಮ್ಮ, ಇವತ್ತೇ ತುಂಬ ಬೇಗ ಸ್ನಾನ ಮಾಡಿರೋದು. ಇವಾಗ ಟೈಮ್ ಎಷ್ಟು ಗೊತ್ತಾ? ಎರಡು ಗಂಟೆ. ಬನ್ನಿ ತೋರಿಸ್ತೀನಿ ನೋಡಿ, ಟೂ ಓ ಕ್ಲಾಕ್. ಒಂದು ಸ್ನಾನ ಆಯಿತು, ನಮ್ಮ ಚಿಂಟುದು ಸಹ ಸ್ನಾನ ಆಗಿದೆ. ಚಿಂಟುಗೆ ಇವತ್ತು ಆಫ್ ಡೇ, ಸೊ ಬೇಗ ಬಂದಿದ್ದಾನೆ. ನಾನು ನಿಮಗೆ ಹೇಗಿದ್ದೀರಾ ಅಂತ ಕೇಳೋದ್ನ ಮರ್ತೋಯ್ತು. ಹೇ ಗೈಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಆಲ್ವೇಸ್ ಬಿಂದಾಸ್. ಟೈಮ್ ಆಗಿದೆ ಅಲ್ಲ, ಹೊಟ್ಟೆ ಹಸಿತಾ ಇದೆ ಗೈಸ್, ಊಟ ಮಾಡಬೇಕು. ಇವತ್ತು ಬೇಗ ಬೇಗ ಕೆಲಸ ಮಾಡಿದ್ದೀನಿ. ನಮ್ಮ ಚಿಂಟು ಬರ್ತಾನೆ ಮತ್ತು ಅವನ ಜೊತೆ ಇರಬೇಕು ಅಂತ. ಸೊ ನನ್ನ ಕೆಲಸ ಮುಗ್ದಿದೆ. ಇನ್ನು ಬಟ್ಟೆ ಒಂದು ಹೊರಗಡೆ ಒಣಹಾಕಿದ್ದೀನಿ, ಸೊ ಅದನ್ನು ಎತ್ತಾಕೊ ಬರಬೇಕು. ಅಷ್ಟು ಬಿಟ್ಟರೆ ಮತ್ತಿನ್ನೇನು ಕೆಲಸ ಇಲ್ಲ. ಮಾಮೂಲಿ ಸಂಜೆ ಸ್ನ್ಯಾಕ್ಸು ಅದು ಇದು ಅಂತ ಇದೆ. ಸೊ ಅದು ಏನು ಪ್ರಾಬ್ಲಮ್ ಇಲ್ಲ. ಯಾಕೆ ಗೊತ್ತಾ, ಇವತ್ತು ಫುಲ್ ಸ್ನ್ಯಾಕ್ಸ್ ತೊಗೊಂಡು ಬಂದುಬಿಟ್ಟಿದ್ದೀನಿ. ಆ್ಯಂಡ್ ಏನೇನೆಲ್ಲ ಸ್ನ್ಯಾಕ್ಸ್ ತಂದಿದ್ದೀನಿ ಅಂತ ತೋರಿಸ್ತೀನಿ. ಫುಲ್ ದೊಡ್ಡದಾಗಿ ತಂದ್ಬಿಟ್ಟವನೇ ನನ್ನ ಮಗ. ಸೀದಾ ಬರೋದನ್ನೆಲ್ಲ ಬಾಚ್ಕೊಂಡು ಬಂದಿದ್ದೀವಿ. ಎಲ್ಲ ವೆರೈಟೀಸು ಇದೆ, ಇದಿದೆ ಇದಿಲ್ಲ ಅನ್ನೋ ಹಾಗಿಲ್ಲ, ಎಲ್ಲ ಥರದ್ದು ತಂದಿದ್ದೀವಿ. ಸೊ ಆಮೇಲೆ ನೋಡೋಣ. ಹ್ಞೂ ಫಸ್ಟಿಗೆ ಹೋಗಿ ಊಟ ಮಾಡಿಕೊಂಡು ಬರೋಣ, ಹೊಟ್ಟೆ ತುಂಬ ಹಸಿತಾ ಇದೆ. ಬಾ ಚಿಂಟು, ಪುಟಿ ಬಾ, ಇದು ಬಂಗಾರು ಬಾ. ಉಫ್, ಚಿಂಟು ಟೂ ಓ ಕ್ಲಾಕ್ ಆಯಿತು, ಸುಸ್ತಾಗಿದೆ ಬಾ ಪುಟ್ಟ, ಹೊಟ್ಟೆ ಹಸಿತಾ ಇದೆ.
ನನಗೆ ಬೇಡ ಹ್ಞೂ, ಸುಸ್ತಾಯ್ತು. ಒಂದು ಐದು ನಿಮಿಷ ರೆಸ್ಟ್.
ನನಗೂ ಸುಸ್ತಾಯಿತು. ಉಫ್, ನಾನು ಮಲ್ಕೋತೀನಿ. ಯಪ್ಪೋ ದೇವ.
ಅಮ್ಮ, ಸುಮ್ಮನೆ ಇರಮ್ಮ.
Chintu, I love you, I love you, I hate you. Chintu, ಏನು ಮಾಡ್ತಾ ಇದೀಯಾ?
ನೀರು.
ಕಾರ್ಗೆ ಮಾಡೋಣ?
ಬೇಡ.
ಯಾವ ಕಾರ್ ತಗೊಂಡೆ?
ಆಮೇಲೆ.
ಹ್ಞೂ
ಏನು ಬೇಡ.
ಏನು ಮಾಡ್ತಾ ಇದೀಯಾ?
ಏನಿಲ್ಲ.
ಯಾಕೆ ಹಿಂಗಿದ್ದೀಯಾ?
ಸುಸ್ತಾಗತ್ತೆ.
ಸುಸ್ತಾಗೋಯ್ತು ಸ್ನಾನ ಮಾಡಿ, ಬಿಸಿ ಬಿಸಿ ಸ್ನಾನ ಮಾಡಿಸಿದ್ದೀನಿ ಗೈಸ್. ಮೈಕೈ ನೋವು ಅಂತಿದ್ದ.
ಹೋಗ್ಲಿಲ್ಲ.
ಹ್ಞೂ
ಹೋಗು.
ಎಲ್ಲಿಗೆ? ನೋವು ಹೋಗಲಿಲ್ಲ. ನೀರು ಅಷ್ಟೊಂದೇನು ಬಿಸಿ ಇರಲಿಲ್ಲ, ಬಟ್ ಇವನಿಗೆ ಅದು ಬಿಸಿ ಅನ್ಸತ್ತಂತೆ, ನನಗೆ ಗೊತ್ತಿಲ್ಲ. ಬಟ್ ನನಗೆ ಮಾತ್ರ ಬಿಸಿ ಇರಲಿಲ್ಲ. ಇನ್ನೊಂದೇನು ಗೊತ್ತಾ ಗೈಸ್, ಇವತ್ತು ಯೋಗ ಡೇ. ಆ್ಯಕ್ಚುಲಿ ನಾನು ಸ್ಕೂಲ್ ಹತ್ರ ಹೋದರೆ ಇರೋ ಬರೋ ಮಕ್ಕಳು ಎಲ್ಲ ಯೋಗ ಮ್ಯಾಟ್ ಇಟ್ಕೊಂಡು ಬರ್ತಾ ಇದ್ವು, ನನಗೆ ನಗು ಬರ್ತಾ ಇತ್ತು. ಆ್ಯಂಡ್ ಇವತ್ತು ನಾನು ಸ್ಟೇಷ್ನರಿ ಶಾಪ್ ಹೋಗಿದ್ದೆ, ಅಲ್ಲೂ ಸಹ ನಾನು ಇದ್ದಾಗಲೇ ಒಂದು ನಾಲ್ಕೈದು ಮಕ್ಕಳು ಯೋಗ ಮ್ಯಾಟ್ನ ಇವತ್ತಿನ್ನೂ ಪರ್ಚೇಸ್ ಮಾಡ್ಕೊಂಡು ಹೋದರು.
ಹ್ಮ್
ಎಷ್ಟು ಗೊತ್ತಾ ಯೋಗ ಮ್ಯಾಟು? ಈಗ ಆ್ಯಕ್ಚುಲಿ ಏನೋ ಸಿಕ್ಸ್ ಎಮ್ ಎಮ್ದಿತ್ತಂತೆ, ಅದು ಫೋರ್ ಫಿಫ್ಟಿ ರುಪೀಸ್ ಅಂತೆ. ಇನ್ನೊಂದು ವೆರೈಟಿ ಇದೆ, ಅದು three twenty rupees. So actually ನಾನು ನಮ್ಮ ಹತ್ರನೂ ಇದೆ ಯೋಗ ಮ್ಯಾಟು, ಬಟ್ ನಾವು ಈಗ ತೊಗೊಂಡಿದ್ದಲ್ಲ, ಆಲ್ಮೋಸ್ಟ್ ಒಂದು ಸೆವೆನ್ ಏಯ್ಟ್ ಇಯರ್ಸ್ ಆಗಿರ್ಬೋದಲ್ಲ ಚಿಂಟು, ಮೋರಲ್ಲಿ ತಂದಿದ್ದು.
ಹ್ಮ್
ಆವಾಗ ಅದು ಏಯ್ಟ್ ಹಂಡ್ರೆಡ್ ರುಪೀಸ್ ಅನಿಸುತ್ತೆ guys, I guess. May be ಆಗ ತುಂಬ ಜನ ಯೂಸ್ ಮಾಡ್ತಾ ಇರಲಿಲ್ಲ, ಅವಾಗಿನ ಯೋಗ ಮ್ಯಾಟ್ ಥರ ಬಂದಿತ್ತು ಅದು. ಸೊ ಅವಾಗ ಅದು ಏಯ್ಟ್ ಹಂಡ್ರೆಡು ಎಷ್ಟೋ ಗೊತ್ತಿಲ್ಲ, ಒಟ್ಟ ಇಟ್ಸ್ ಕಾಸ್ಟ್ಲಿನೇ. ನಾನು ಚಿಂಟೂರ್ ಪಪ್ಪನ ಜೊತೆ ಹೋಗಿದ್ದೆ ಆವಾಗ. ಅವಾಗೆಲ್ಲ ನಾವು ಕಾರವಾರ್ಗೆ ಶಾಪಿಂಗ್ ಏನಾದ್ರು ಹೋಟೆಲ್ಗೆ ಹೋದಾಗ ಶಾಪಿಂಗ್ ಹೋಗ್ತಾ ಇದ್ವು. ಸೊ ಹಾಗೆ ಹೋಗಿದ್ವಲ್ಲ, ಶೋ
ಅಮ್ಮ ಯಾಕೆ ನೀನು ನನ್ನ ಮುಟ್ತೀಯ ಮಂಡಿನ? ನಾನು ನೋವು ಅಂತ ಹಚ್ಕೋತೀನಿ, ಅದನ್ನೆಲ್ಲ ಮುಟ್ಟುತ್ತೀಯ ನೀನು.
ಅಲ್ಲಿ ಛೀ. ಸೊ ಅಲ್ಲೇ ಹೋಗಿದ್ವು ಅಲ್ಲ, ಹಂಗೆ ಎತ್ತಾಕೊ ಬಂದ್ಬಿಟ್ಟಿದ್ದೆ, ಹೆಂಗೋ ಅವನ ದುಡ್ಡಲ್ವಾ ಅಂತ. ಮುಂಚೆ ಎಲ್ಲ ಹಾಗೇನೆ, ನಾವು ಹೊರಗಡೆ ಶಾಪಿಂಗಿಗೆ ಅಂತ ಹೋದಾಗ ಇರೋ ಬರೋದನ್ನೆಲ್ಲ ಎತ್ತಾಕೊಂಡು ಬಂದುಬಿಡ್ತಾ ಇದ್ದೆ, ಹೇಗೂ ಬಂದಿದ್ದೀನಲ್ಲ ಚೆನ್ನಾಗಿ ಬ್ಲೇಡ್ ಹಾಕೋಣ ಅಂತ. ಬಟ್ ಇವಾಗ ಕಾಲ ಚೇಂಜ್ ಆಗಿದೆ, ನನಗೇನು ಬೇಕೋ ಅದನ್ನು ನಾನೇ ತಗೋತೀನಿ. ಬನ್ನಿ ಈಗ ಊಟಕ್ಕೆ ಹೋಗೋಣ. ಬಾ ಚಿಂತಮ್ಮ. ಹಿಡಿದ್ಬಿಟ್ಟೆ ಹಿಡಿದ್ಬಿಟ್ಟೆ, ಬಿದ್ದ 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 ಹಿಂಗೆ ಬೀಳ್ತಾನೆ. ಗೈಸ್, ಇವತ್ತಿನ್ನೂ ಮಳೆ ಬಂದಿಲ್ಲ. ಸೊ ಬಟ್ಟೆ ಎಲ್ಲ ಅಲ್ಲಿ ಒಣಗ್ತಾ ಇದೆ. ಇಲ್ಲಿ ಈಗ ಒಣಗಿರೋ ಬಟ್ಟೆಗಳನ್ನ ಎತ್ತಾಕೊಂಡು ಹೋಗೋಣ. So all of a sudden ಮಳೆ ಬಂದರೆ ಅವಾಗ ಆ ಬಟ್ಟೆಗಳನ್ನ ತಂದು ಇಲ್ಲಿ ಹಾಕ್ಬೋದು. ನೋಡಿ ಫುಲ್ ಎಲ್ಲ ಇದೆ. ಈಗ ಒಣಗಿರೋ ಬಟ್ಟೆಗಳನ್ನ ಎತ್ಕೊಂಡು ಹೋಗೋಣ. ಎಲ್ಲ ಬಟ್ಟೆನೂ ಒಣಗಿದೆ ಸದ್ಯಕ್ಕೆ. ಈಗ ನಂದು ಚಿಂಟುದು ತೊಗೊಂಡು ಹೋಗ್ತಾ ಇದ್ದೀನಿ, ಚಿಂಟು ಅವ್ರ ಪಪ್ಪಂದು. ಸೊ ಇಲ್ಲೇ ಇರಲಿ, ನೆಕ್ಸ್ಟ್ ಬಟ್ಟೆ ಒಣಕೋಕೆ ಬರ್ತೀನಿ ಅಲ್ಲ, ಆವಾಗ ಈ ಬಟ್ಟೆಗಳನ್ನ ತೊಗೊಂಡು ಹೋಗ್ತೀನಿ.
ಗೈಸ್, ಬಟ್ಟೆ ಎತ್ತಾಕೊ ಬಂದೆ ಅಲ್ಲ, ಎಲ್ಲಿ ಬಿಸಾಕಿದ್ದೀನಿ ಬನ್ನಿ ತೋರಿಸ್ತೀನಿ.
ಏನು?
ನೋಡಿ, ಎಲ್ಲಿ ಬಟ್ಟೆ ಡಂಪ್ ಮಾಡಿದ್ದೀನಿ. ಸೊ ಅದನ್ನೀಗ ಫೋಲ್ಡ್ ಮಾಡಬೇಕು, ಅದನ್ನು ಮಾಡೋಣ. ಇವಾಗ ಚಿಂಟುಗೆ ಸ್ನ್ಯಾಕ್ಸ್ ತೊಗೊಂಡು ಬಂದಿದ್ದೆ ಅಲ್ಲ, ಬನ್ನಿ ಎಷ್ಟು ತೊಗೊಂಡು ಬಂದು ಕೊಟ್ಟಿದ್ದೀನಿ ಇವತ್ತು ಸ್ನ್ಯಾಕ್ಸು ಅಂತ ತೋರಿಸ್ತೀನಿ.
ಈಸಿ ಮಾರ್ಟಲ್ಲಿ ಹೋಗಿದ್ದಿದ್ರೆ ಇಷ್ಟಕ್ಕೆ ಇಷ್ಟೆಲ್ಲ ತಗೊಂಡಿದ್ದಿದ್ರು ನನಗೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ.
ನೀ ಇಷ್ಟೆಲ್ಲ ತಗೋತಾ ಇರಲಿಲ್ಲ ಈಸಿ ಮಾರ್ಟಲ್ಲಿ. ಎರಡು ಬಿಸ್ಕೆಟು ಒಂದು ನೂಡಲ್ಸ್ ತಗೊಂಡು ಬರ್ತಿದ್ದೆ ಅಷ್ಟೇನೆ.
ಹ್ಮ್.
ಇಷ್ಟೊಂದು ಐಟಮ್ಸ್ನ ತಗೊಡ್ತಾ ಇರಲಿಲ್ಲ.
ಹ್ಮ್.
ನೋಡಿ ಗೈಸ್, ಇಷ್ಟು ಸ್ನ್ಯಾಕ್ಸ್ ಚಿಂಟುಗೆ ಇವತ್ತು.
ನನ್ನ ಮಕ್ಕಕ್ಕಿಂತ ದೊಡ್ಡದಾಯ್ತು.
ಬನ್ನಿ ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ. ಚಿಂಟು ಒಂದೊಂದಾಗಿ ಓಪನ್ ಮಾಡ್ತಾನೆ. ಸೊ ಇವಾಗ ಬನ್ನಿ ನಮ್ಮ ತಿಂಡಿ ಮೂಟೆನ ಅನ್ಬಾಕ್ಸ್ ಮಾಡೋಣ. ಇದು ಯಾವುದೋ ಹೊಸ ಫ್ಲೇವರ್ ಬಂದಿದೆ. ಯಾವ್ದಮ್ಮ ಇದು? ಏನೋ ಲೆಮನ್ ಪಫ್ ಅಂತೆ ಗೈಸ್.
ಲೆಮನ್
ಮೇ ಬಿ ಇದ್ರೊಳಗೇನೋ ಇರುತ್ತೆ ಅನ್ಸುತ್ತೆ, sandwich kind of.
Sandwich biscuit, ಅದೇ ಕ್ರೀಮ್ ಹಾಕಿರ್ತಾರಲ್ಲ ಹಂಗೆ.
ಹ್ಮ್ ಆ ಟೈಗರ್ ಬಿಸ್ಕೆಟ್ ಎಲ್ಲ ಬರುತ್ತಲ್ಲ ಆ ರೀತಿ.
ಹ್ಮ್, ಓರಿಯೋ ಥರ ಎಲ್ಲ.
ಸೊ ನೋಡಿ ಗೈಸ್, ಇದು ಲೆಮನ್ ಪಫ್ ಅಂತ. ಸೊ ಇದನ್ನ ಒಂದೇ ತಗೊಂಡ್ ಬಂದಿದ್ದು.
ಪಾಪ್ಕಾರ್ನ್
ಇದು ನಾ ಆ್ಯಕ್ಚುಲಿ ನಾವು ಇದೇ ಫಸ್ಟ್ ಟೈಮ್ ತಗೊಬಂದಿರೋದು, ಹಾಗಾಗಿ ಟೆಸ್ಟ್ ಮಾಡೋಣ ಅಂದ್ಬಿಟ್ಟು ತಗೊಬಂದ್ವು.
ಪಾಪ್ಕಾರ್ನ್ ಪಾಪ್ಕಾರ್ನ್ ತಗೋ.
ಸೊ ಎರಡೇನ ತಗೊಬಂದಿದ್ದು ಪಫ್ಕಾರ್ನು, ಕುರ್ಕುರೆ ಪಫ್ಕಾರ್ನು. ಇದು ನಮ್ಮ ಚಿಂಟುಗೆ ಫೇವ್ರೆಟ್ ಅಲ್ಲಮ್ಮ. ತಿನ್ನಕ್ಕೆ ಚೆನ್ನಾಗಿರುತ್ತೆ, ಬಟ್ ತಿಂತ ತಿಂತ ಮುಖಕ್ಕೆ ಹಾಕೊಂಡು ಪುಕ್ ಅನ್ನಿಸ್ದಂಗಾಗತ್ತೆ.
ಹ್ಞೂ, ಇಲ್ಲ, ಇದು ಫೇವ್ರೇಟ್,
ಇದು Chintu favourite, blue colour, full toss, fifty percent extra ಇದೆ.
ಇದು ಫೇವ್ರೇಟ್.
ಇದು ಫೇವ್ರೇಟ್ ಅಂತೆ ಗೈಸ್. ಇದು ಬಂದು ಸೋಯಾ ಸ್ಟಿಕ್ಕು, ಹಲ್ದಿರಾಮ್ಸ್ದು.
ಒಂದು ದೊಡ್ಡ ಪ್ಯಾಕ್ ಸಿಗಲ್ವಾ ಈಗ?
ಮುಂಚೆ ದೊಡ್ಡ ಪ್ಯಾಕ್ ಸಿಗ್ತಾ ಇತ್ತು ಗೈಸ್, ಇವಾಗ ಸಿಗ್ತಾ ಇಲ್ಲ. ಸೊ ಇದು ಬಂದು ಐದು ರೂಪಾಯಿ ಒಂದು ಪ್ಯಾಕ್ ಅಷ್ಟೇ. ಇದು ಎರಡು.
ಅದಕ್ಕೆ ನೀನು ತಗೊಂಡಿದ್ದೆ.
ಮಸಾಲಾ ಸೇವ್ ಮುರ್ಮುರ, ಇದು ಆ್ಯಕ್ಚುಲಿ ನಮ್ಮ ಅಕ್ಕಂಗೆ ಫೇವ್ರೇಟು. ನಮ್ಮ ಅಕ್ಕನ ಜೊತೆ ಇದ್ದಾಗೆಲ್ಲ ತಿಂತೀನಿ.
ಹ್ಞೂ,
ನಮ್ಮ ಅಕ್ಕ ಎಲ್ಲಿ ಕಂಡ್ರು ಬಿಡೋದಿಲ್ಲ ಗೈಸ್, ತಗೊಂಡು ತಿಂತಾ ಇರ್ತಾಳೆ. ಸೊ ಅವಳ ಫೇವ್ರೇಟ್ ಇದು. ಸೊ ನಮ್ಮ ಚಿಂಟುಗೆ ಗೊತ್ತಿಲ್ವಂತೆ ಇದು, ಅದಕ್ಕೇನೆ ಟೇಸ್ಟ್ ತೋರ್ಸೋಣ ಅಂದ್ಬಿಟ್ಟು ತೊಗೊಬಂದೆ.
ಮಿಲ್ಕ್ ಕುಕ್ಕೀಸ್.
ಒಂದೇನ ತೊಗೊಂಡಿದ್ದು. ಸೊ ನಮ್ಮ ಚಿಂಟುಗೆ ಮಿಲ್ಕ್ ಬಿಕ್ಕೀಸ್ ಇಷ್ಟ, ಸೊ ಹಾಗಾಗಿ ಎರಡು ಹ್ಞೂ ಇರಲಿ ಅಂತ ತಗೊಂಡೆ ಗೈಸ್.
ಇದು ತಗೊಂಡ, ಇದು ತಗೊಂಡ ಬೇಡ ಅಂದಿದ್ದಲ್ಲ.
ಇದು ಕೆಫೆ ಕೇಕ್ ಅಂತೆ, ಸೊ ತಗೊಬಂದೆ. ಫುಲ್ ಡಯಟ್ ಮಾಡೋಣ ಅಂತ. ಹಾಂ, ನೆಕ್ಸ್ಟ್
ಇಲ್ಲ
ಇದು ಪೀನಟ್ಸ್, ಸಾಲ್ಟೆಡ್ ಪೀನಟ್ಸ್. ನಮ್ಮ ಚಿಂಟುಗೆ ಇಷ್ಟ, ನನಗೂ ಇಷ್ಟ.
ಇಲ್ಲ,
ಇದು ಬಂದು ಚಕ್ಕುಲಿ, ಇದು ಆನಿಯನ್ ಚಕ್ಕುಲಿ ಗೈಸ್. ಇದು ಆ್ಯಕ್ಚುಲಿ ಇದು ನನಗೂ ಅಲ್ಲ ಚಿಂಟುಗೂ ಅಲ್ಲ, ಇದು ಚಿಂಟು ಅವ್ರ ಪಪ್ಪಾಗೆ ಏನಾದರೂ ಟೀ ಜೊತೆ ತಿನ್ನೋಕೆ. <laughs> ಇದು
ಬಾದಾಮಿ ಪುರಿ ಅಂತೆ.
ಹಾ ಬಾದಾಮ್ ಪೂರಿ. ಸೊ ಇದು ತುಂಬ ದಿನದ ತಿನ್ಬೇಕು ತಿನ್ಬೇಕು ಅಂತ ಅನ್ಕೋತಾ ಇದ್ದೆ. ಎಲ್ಲಿ ಶಾಪ್ಗೆ ಹೋದ್ರೂ ಇದು ನನ್ನ ಕಣ್ಣಿಗೆ ಬೀಳೋದು. ಸೊ ಇವತ್ತು ಅಟ್ ಲಾಸ್ಟ್ ತಗೊಂಡ್ಬಿಡೋಣ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ನಮ್ಮನೆ ಸ್ವೀಟ್ಸ್ ಅಂದರೆ ಎಲ್ಲರಿಗೂ ಇಷ್ಟ, ಬಟ್ ಯಾರು ತಿಂತಾರೆ ಯಾರು ಬಿಡ್ತಾರೆ ಗೊತ್ತಿಲ್ಲ, ನಾನಂತೂ ತಿಂತೀನಿ. ಸೊ ಇದು ಬಂದು ಗೊತ್ತಲ್ಲ, ಇದು ಏನು ಅಂತಾರೆ, ಇದು ನನ್ಗೆ ಗೊತ್ತಿಲ್ಲ. ಇದು ಸ್ವೀಟ್ ಇರುತ್ತೆ actually, sticky sticky kind of. So ಖಾರನೂ ಇರುತ್ತೆ, ಸ್ವೀಟು ಇರುತ್ತೆ.
ಖಾರ ಥರ.
ಹಾಗಾಗಿ ಇದು ಎಲ್ರಿಗೂ ಆಗತ್ತೆ ಅಂದ್ಬಿಟ್ಟು ಬರೀ ಜಸ್ಟ್ ಹಂಡ್ರೆಡ್ ಗ್ರಾಮ್ಸ್ ತಗೊಬಂದೆ. ಚುಪಾ ಚುಪ್ಸ್ ಎರಡು ತಗೊಂಡೆ ಅನ್ಸುತ್ತೆ. ಇದು ಚಿಂಟುಗೆ ಚುಪಾ ಚುಪ್. ಇದು ಶಂಕರ್ ಪೋಳಿ, ಇದು ಒಂದು ಅರ್ಧ ಕೆ ಜಿ ತಗೊಬಂದೆ, ಅಲ್ಲ ಕಾಲು ಕೆ ಜಿ ಅನ್ಸುತ್ತೆ. ಹೌದು, ಅದು ಅರ್ಧ ಕೆ ಜಿ, ಇದು ಕಾಲು ಕೆ ಜಿ. ಸೊ ಇದು ಬಂದು ಅಫ್ಕೋರ್ಸ್ ಇದು ನನಗೂ ಅಲ್ಲ ಚಿಂಟುಗೂ ಅಲ್ಲ, ಬಟ್ ಇಬ್ರು ತಿಂತೀವಿ. ಅದೇ ಹೆಸರು ಮಾತ್ರ ಚಿಂಟು ಅವ್ರ ಪಪ್ಪಾಗೆ. ಇದು ಆ್ಯಕ್ಚುಲಿ ಕ್ರೀಮ್ ರೋಲು. ಇದು ನಾನು ಯಾವಾಗಲೂ ಒಂದ್ಸಲ ತಗೊಂಡು ಬಂದಿದ್ದೆ, ನಮ್ಮ ಚಿಂಟುಗೆ ಇಷ್ಟ ಆಗಿತ್ತು. ಸೊ ಇದು ಅವ್ನ ಕಣ್ಣಿಗೆ ಬಿತ್ತು, ಹಾಗಾಗಿ ಅಮ್ಮ ಕ್ರೀಮ್ ರೋಲ್ ತಗೋ ತಿನ್ನೋಣ ಅಂತೆ. ಯಾಕೆ ಸಪ್ಪಗಿದ್ಯೋ, ಇಷ್ಟೊಂದೆಲ್ಲ ತಗೊಟ್ಟಿದ್ದೀನಿ, ಹಾಂ ಆಕ್ಟಿವ್ ಆಗಿರು.
ಏ,
ಸೊ ಈಗ ಅವನು ಇದನ್ನು ತಿನ್ಬೇಕಂತೆ, ನನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದ, ಅಮ್ಮ ಬಾ ತಿನ್ನೋಣ ಅಂತ. ಇದು ನಮ್ಮ ಚಿಂಟು ಫೇವ್ರೇಟು ಮಾಲ್ಕಿಸ್,
ಎಲ್ಲ ಫೇವ್ರೇಟ್ ತಗೊಂಡಿರೋದು.
ಎಲ್ಲ ಫೇವ್ರೇಟೇ ಗೈಸ್. ನೋಡಿ ಮಗುಂಗೆ ಏನೇನೆಲ್ಲ ತಕ್ಕೊಡ್ತೀನಿ, ಎಷ್ಟು ಯಪ್ಪೋ
ಏನ್ ನಂತದೇನು ಕಾಣಲ್ಲ ಹಿಂಗೆ.
ನೋಡು ಎಷ್ಟಿರೋ ಗೈಸ್, ಒಂದು ಅಂಗಡಿನೇ ಇಡ್ಬೋದು.
ಎಂತದ್ದು
ಹೌದು
ಇಲ್ಲ, ಇದು ಐದು ಒನ್ ಪರ್ಸೆಂಟು ಇಲ್ಲ ಇದು.
ನೋ ನೋಡಿ ಗೈಸ್ ಎಷ್ಟು ಸ್ನ್ಯಾಕ್ಸ್ ತಕ್ಕೊಟ್ಟಿದ್ದೀನಿ. ಬರೀ ಇದು ಎರಡು ದಿನಕ್ಕೆ ತಿಂದು ಖಾಲಿ ಮಾಡ್ತಾನೆ ನನ್ನ ಪ್ರಕಾರ ಅಷ್ಟೇ.
ಹಾ, ನಾಳೆ ನಾಳಿದ್ದು
ಇದು just for two days. Today ಮಧ್ಯಾಹ್ನದಿಂದ ಕೌಂಟ್ ಡೌನ್ ಸ್ಟಾರ್ಟ್, ಇನ್ನು ಮಂಡೇ ಅಷ್ಟರಲ್ಲಿ ಇದು ಇರೋದಿಲ್ಲ. ಇದ್ರೆ ಇದ್ರೆ ಚಕ್ಲಿ ಮತ್ತೆ ಶಂಕರ್ ಪೋಳಿ ಎರಡೇ ಉಳ್ಕೊಳ್ಳೋದು, ಇನ್ನು ಮಿಕ್ಕಿದ ಯಾವ ಐಟಮು ಉಳ್ಕೊಳ್ಳಲ್ಲ.
ಆದ್ರೆ ನಾನೇನು ಅಷ್ಟು ಬಿಟ್ರೆ ಇದೊಂದು ಉಳ್ಕೋಬೋದು.
ಹಾಂ, ಮಾಲ್ಕಿಷ್ಟೊಂದು ಉಳ್ಕೊಳ್ಳುತ್ತಷ್ಟೇ, ಇನ್ನು ಯಾವ ಐಟಮು ಉಳ್ಕೊಳ್ಳಲ್ಲ, ಎಲ್ಲ ಖಾಲಿ ಮಾಡಿಬಿಡ್ತೀವಿ.
ಇದು ಇವತ್ತು ಖಾಲಿ, ಇದು ಇವತ್ತು ಖಾಲಿ, ಇದು ಇವತ್ತು ಖಾಲಿ, ಚಿಪ್ಸ್ ಎಲ್ಲ ಖಾಲಿ.
ಹ್ಞೂ ಹಾಂ, ಎಲ್ಲ ಇವತ್ತೇ ಖಾಲಿ. ಮತ್ತು ನಾಳೆಗೆ ನಾನು ಅವನನ್ನ ಕರ್ಕೊಂಡು ಹೋಗ್ಬೇಕು.
ಇಲ್ಲ, ನಾನು ಯಾವತ್ತಂಗೆ ಕೇಳ್ತೀನಿ?
ಹ್ಞೂ
ಟೂ ವೀಕ್ಸ್ ತ್ರೀ ವೀಕ್ಸ್ once ಮಾತ್ರ.
ಹೌದಲ್ಲ, ಹಾಗಾದ್ರೆ ಇನ್ನು ನೆಕ್ಸ್ಟ್ ತ್ರೀ ವೀಕ್ಸ್ ಆದಮೇಲೆ ಶಾಪಿಂಗು.
ಹ್ಞೂ, Two weeks.
ಈ ಟೂ ವೀಕ್ಸ್ ಆದಮೇಲೆ ನೆಕ್ಸ್ಟ್ ಮತ್ತೆ ಬೇಡ ನಿಂಗೆ ಅಲ್ಲ?
ಅಂದರೆ ಇಷ್ಟೆಲ್ಲ ಶಾಪಿಂಗ್ ಅಲ್ಲ, ಆ ಚಿಕ್ಕ ಪುಟ್ಟ ಬರೀ ಇಷ್ಟು ಬರೀ ಇಷ್ಟು ತಗೋತೀನಿ ಒಂದೊಂದ್ಸಲ.
ಹ್ಞೂ ಹ್ಞೂ ಹ್ಞೂ
ನಾನು ಯಾವ ಚಿಪ್ಸ್ ತಿಂತೀನಿ ಹೇಳಿ ಇಲ್ಲಿ ಬಂದಾಗ?
ಅಯ್ಯಪ್ಪ ಗೈಸ್, ಒಂದು ಚಿಪ್ಸೇ ತಿನ್ನಲ್ಲ ಮಗು,
ನನಗೆ ಯಾವತ್ತಮ್ಮ ನನ್ಗೆ ಅದು ಹಾಳಾಗುತ್ತೆ ಇದು ಹಾಳಾಗುತ್ತೆ ಅಂತ ತೆಕ್ಕೊಡೋದಲ್ಲ.
ಪಾಪದ ಮಗು ಗೈಸ್, ಏನೂ ತಿನ್ನಲ್ಲ, ತಿನ್ನದೇ ಇಲ್ಲ ಮಗು.
ಚಂದ್ರಾಪಟ್ನಕ್ಕೆ ಹೋದಾಗ ಮಾತ್ರ ಕೊಡಿಸ್ತೀಯ. ತಲೆ ತಿನ್ಬೇಡ, ಒಂದು ಬೈಟ್ ತಿನ್ಬಿಟ್ಟು ಕೊಡು ಬೇಗ.
ಒಂದು ಬೈ ತಿನ್ಬಿಟ್ಟು ನಾನು ಅವನಿಗೆ ಕೊಡ್ಬೇಕಂತೆ.
ಸಾಕಾ? ಇನ್ನೊಂದು ಬೈಟ್ ಬೇಕಾ?
ನೋಡಿ
ತಗೋ ಬೇಗ.
ಅಷ್ಟೆಲ್ಲ ಹಿಂಸೆ ಮಾಡ್ಬೇಡ.
ಚೆನ್ನಾಗಿರುತ್ತೆ ಗೈಸ್ ಕ್ರೀಮ್ ಬನ್ನು. ನಾನು ಅವನು ಕಾಂಪಿಟೇಷನ್ ಮೇಲೆ ತಿಂತೀವಿ. ಸಾಕು, ಇವಾಗ ಅದೊಂದೇ ಓಪನ್ ಮಾಡಿದಾನಲ್ಲ, ಮತ್ತಿನ್ಯಾವುದು ಓಪನ್ ಮಾಡೋದು ಬೇಡ. ನಾನು ಒಂದು ತೊಗೊಂಡು ತಿಂತೀನಿ.
ತಿನ್ನು.
ಈಗಿನ್ನು ಊಟ ಮಾಡ್ಕೊಂಡು ಬಂದಿದ್ದೀವಿ. ಅಟ್ಯಾಕ್ ಬೇಕಾ?
ನೆಟ್ಟಗೆ ಮಾತಾಡು.
ಏನಾ ಏನಾ ಅಲ್ಲಿ ಸ್ನ್ಯಾಕ್ಸ್ ತಂದ್ಕೊಟ್ಟಿದ್ದೀನಲ್ಲ, ಅದನ್ನ ತಿನ್ನಮ್ಮ ಸಾಕು.
ಮಾಡ್ಲಿ ನೂಡಲ್ಸ್. ಅಮ್ಮ.
ಆಮ ಆ ಸಿಗಾಕಂಡ.
ಆ.
ಬಾ ಹೋಗು, ಮಾಡೋಗು.
ಆಯ್ತು ಬಾ.
ನಾನು ಯಾಕೆ?
ನಿನ್ನು ಬಾ, ನಾವು ಪನ್ನೀರ್ ಹಾಕತ್ತೀನಿ.
ಹ್ಞೂ
ಏನಿಲ್ಲ.
ಹೇಳು.
ನೂಡಲ್ಸ್ ಮಾಡೋದ.
ಹೆಂಗೆ? ಸ್ಪೆಸ್ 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 ಸ್ಪೆಷಲಾಗಿ
ಇದೆಯಾ ಲ್ಯಾಂಗ್ವೇಜ್ ಅಮ್ಮ? ಪೆಸ್ ಪೆಸ್ ಅಂತ ಇಲ್ಲಪ್ಪ.
ನೀನೇ ಹೇಳಿದ್ಯಲ್ಲ ಈಗ. ಲೇ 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 ಸಿಂಗ್ಲಿಕಾ ಲೇ, ಹೋಗಿ ತಗೋಬ, ಮಾಡು. ಅದು ಹೆಂಗೆ ಮಾಡ್ತೀಯ ನೋಡ್ತೀನಿ, ಎಂತ ಬರ್ತೀಯ.
ನಾನು ಇಲ್ಲೆಲ್ಲಿ ಮಾಡೋಕ್ಕಾಗತ್ತೆ? ಬಾ ಕೆಳಗೆ.
ನೀ ಮಾಡ್ಕೊಂಡು ಬಂದು ನಂಗೆ ಕೊಡು.
ನಾನು ನೀನು ಬಾ, ನಿನಗೇನು ಕೆಲಸ ಇಲ್ಲಿ?
ಹ್ಞೂ
ನಿನಗೇನು ಕೆಲಸ?
ಮಧುರ ನನ್ನ.
ಏ ಸುಮ್ ತಲೆ ತಿನ್ಬೇಡ ಅಮ್ಮ, ಅವಾಗಿನ ತಲೆ ಕೆಲ್ಸ ಆಗ್ದೆ.
ಗೈಸ್, ಇವತ್ತು ರೀಲ್ಸ್ ಮಾಡಿದ್ದೀನಿ ಗೊತ್ತಾ? ತುಂಬ ಚೆನ್ನ ಚೆನ್ನಾಗಿರೋ ರೀಲ್ಸ್ ಮಾಡಿದ್ದೀನಿ. ನಿಮಗೆಲ್ಲ ನಾನು ಖುಷಿಯಾಗಿರಬೇಕು ಅಲ್ಲ, ಸೊ ಎಲ್ಲ ಖುಷಿ ಖುಷಿಯಾಗಿರೋ ರೀಲ್ಸೇ ಮಾಡಿದ್ದೀನಿ. ಪೋಸ್ಟ್ ಮಾಡ್ತೀನಿ, ವೆಯ್ಟ್ ಮಾಡ್ತಾಯಿರಿ. ಇಲ್ಲಾಂದರೆ ಇನ್ಸ್ಟಾಗ್ರಾಮಲ್ಲಿದೆ, ನೋಡ್ಕೊಂಡು ಬನ್ನಿ.
ಅಮ್ಮ ಬಾತ್ಯ ಬರಲ್ಲ.
ಬಾರೋ ನಡಿಯೋ, ನೀ ತಗೋ.
ನಡಿ. ಟೊಮಾಟೊ.
ನಮ್ಮ ಚಿಂಟು ಹೇಳ್ತಾ ಇದ್ದ, ಚಿಂಟು ನಾನೀಗ ಫ್ರೀಯಾಗಿ ನಿನ್ನ ಜೊತೆ ಇರಬೇಕು ಅಂತಿದ್ದೀನಿ ಅಲ್ಲ, ಇದೇನಾ ನೀನು ಫ್ರೀಯಾಗಿ ನನ್ನ ಜೊತೆ ಇರೋದು ಅಂತ. ಅವನೀಗ ಏನದು ನೂಡಲ್ಸ್, ಪನ್ನೀರ್ ನೂಡಲ್ಸ್ ಮಾಡ್ಕೋತಾನಂತೆ. ಬನ್ನಿ ಹೇಗೆ ಮಾಡ್ತಾನೆ ಅಂತ ನೋಡೋಣ. ಏನು ಸ್ಪೆಷಲ್ ಏನಲ್ಲ, ಅವ್ನು ಮಾಡೋದನ್ನು ತೋರಿಸ್ತೀನಿ. ಪುಟ್ಟ ಹುಡುಗ ಮಾಡೋದು ಅಂದರೆ ಸೂಪರ್ ಅಲ್ಲ.
ಅಮ್ಮ, ಇದು ಬಟರ್ ಅನ್ಸುತ್ತೆ, ತಗೋ.
ಹೌದು, ಬಟರ್ ಏನಕ್ಕೆ?
ಇದ್ರೊಳಗೆ ಬಟರ್ ಇದೆಯಾ?
ಹಾಂ,
ನನ್ಗೇನು ಬಟರು?
ಅಲ್ಲಿಡು, ಪನ್ನೀರು ಇದೆ, ಬಟರ್ ಬೇಡ, ಪನ್ನೀರ್ ತಗೋ.
ಆ ನಾನು ಚಾಕ್ಲೇಟ್ ಬೌಲ್ ಒಳಗೆ ಹಾಕಿರ್ತೀನಿ ಬಟರ್ನ.
ಹಾಂ ಹ್ಞೂ
ಚಾಕ್ಲೇಟಿ ಬಟರ್ ಆಗುತ್ತೆ.
ಹ್ಞೂ ಮಧುರ
ಏ ಅಮ್ಮ, ಬಾಯಿ ಮುಚ್ಚಮ್ಮ.
ಅಪರಂಜಿ ಚಿನ್ನ ಚಿನ್ನ ನನ್ನ ಮನೆಯ ದೇವರು ಗುಲಗಂಜಿ.
ಅಮ್ಮ, ನಮ್ಮ ಅಮ್ಮ ಅಂದ್ರೆ ಸುಮ್ಮನೆ ಬಿಡು. ಅಮ್ಮ, ನೀನು ಬತ್ಯ ಬರಲ್ಲ ಈಗ, ನಾನು ಹೋಗ್ತೀನಿ ಅಷ್ಟೇ.
ನಡಿಯಾ ನಡಿಯಾ.
ಎಷ್ಟೇ ಆಡ್ತಿದ್ಯಾ?
ನೋಡಿ ಗೈಸ್, ನಾನು ಖುಷಿಯಾಗಿದ್ರೆ ಇವನು ಹಿಂಗೆ ಆಡ್ತಾನೆ. ಲೈಟ್ ಆಫ್ ಮಾಡ್ಬಿಟ್ಟ ಕಂತ್ರಿ ಡಾಗ್. ಬನ್ನಿ ಹೋಗೋಣ. ತಾಳ ಅಮ್ಮ ಬಿಟ್ಟು ಹೋಗ್ತೀಯಾ ಮುದ್ದು ಮಗ? ಚಿನ್ನಮ್ಮ ಚಿನ್ನಮ್ಮ ನನ್ನ ಮುದ್ದು ಬಂಗಾರಮ್ಮ,
ಏ ತಗೊಳ್ಳ ಒಂದೆರಡು.
ಏನಮ್ಮ ಏನ್ ಏನ್ ಬೇಕಾ ನಿಂಗೆ?
ಅಮ್ಮ, ಸುಮ್ಮನೆ ತಲೆ ಬೌಲ್ ಬೌಲ್ ಬೇಕು
ಯಾಕೆ ತಲೆ ತಿಂತೀಯ ನೀನು? ಅದರಲ್ಲೇ ಮಾಡಿಬಿಡು, ನೀರಿಂದ್ರಲ್ಲೇ. ಅದು ಬೆಳಗಾಕ್ತೀನಿ ಇವತ್ತು.
ನಂಗೆ.
ಇಲ್ಲ ಅದನ್ನ ತಗೋ, ಆ ಸ್ಟೀಲಿಂದು.
ಹೆಂಗ್
ಅಲ್ಲಿ ಅಲ್ಲಿ ನೇತಾಕಿದ್ದೀನಲ್ಲ, ಹ್ಯಾಂಗ್ ಮಾಡಿದ್ದೀನಲ್ಲ, ಹಾಂ ಅದೇ ಬೆಸ್ಟ್ ನಿಂಗೆ ಕೈ ಆಡ್ಸೋಕ್ಕೆಲ್ಲ ಇಟ್ಕೊಂಡು ಅದನ್ನೆಲ್ಲ ಇಡು.
ಹಿಂಗೆ ಹಂಗ ನೀರೆಲ್ಲ ಹಾಕ್ಬೇಕು, ಸಕ್ಕತ್ ಬೇಯಿಸ್ಬೇಕು, ಅದು ಸುಟ್ಟ.
ಹ್ಞೂ ಚಿಂಟು ಇವಾಗ ನೂಡಲ್ಸ್ ಮಾಡ್ಕೊಳ್ಳೋಕ್ಕೆ ನೂಡಲ್ಸ್ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋತಾ ಇದ್ದಾನೆ. ಅದಕ್ಕೆ ಆನಿಯನ್ ಸಹ ಹಾಕ್ತಾನಂತೆ. ಸೊ ಅದಕ್ಕೆ ಚಾಪ್ ಮಾಡ್ಕೋತಾ ಇದ್ದಾನೆ. Sweet baby. Shelf ಎಲ್ಲ ಕ್ಲೀನಾಗಿ ತೊಳ್ಕೊಂಡ.
ಬೇಜಾರಾಗಿ ಹೋಗಿದೆ ನನಗೆ.
ಯಾಕೆ ಪುಟ್ಟ
ಎಲ್ಲ ಸ್ಕೂಲ್ಗೆ ಹೋಗಿ ಹೋಮ್ವರ್ಕ್ ಎಲ್ಲ ಮಾಡಿ.
ಸ್ಕೂಲ್ಗೆ ಹೋಗಿ ಹೋಮ್ವರ್ಕ್ ಮಾಡಿ ಬೇಜಾರಾಗಿದೆ? ಏನು ಮಾಡ್ಬೇಕಂತ ಇದೆಯಾ? ಎಲ್ಲಾದರೂ ಅಡುಗೆ ಬಟ್ಟೆ ಹಾಕಿ ಸೇರ್ಕೋಬೇಕಂತ ಇದೆಯಾ?
ಇಲ್ಲಪ್ಪ,
ಮತ್ತು ಮನೇಲೇ ಹೀಗೆ ರಿಲ್ಯಾಕ್ಸಿಂಗ್ ಟೈಮಲ್ಲಿ ಮಾಡ್ಕೊಂಡು ತಿನ್ನಬೇಕು ಅಂತ ಇದೆಯಾ?
ಇಲ್ಲ, ಇವತ್ತು ರೆಸ್ಟ್ ಮಾಡ್ತೀನಿ. ಸ್ವಲ್ಪ ಪ್ರಾಜೆಕ್ಟ್ ಇದೆ, ಅದನ್ನು ಮಾಡಿ.
ಹಾಂ, ಬೇಗ ಬೇಗ ಮಾಡ್ಕೊಂಡು ಬಿಡು ಎಲ್ಲದು, ಆಯಿತಾ?
ಯಾಕೆ?
ಆರಾಮಾಗಿರಬೇಕು. ನಾಳೆ ಏನೋ ಹಬ್ಬ ಅಂತೇನೋ ಅಂತ ಇದ್ರು, ನಂಗೆ ಗೊತ್ತಿಲ್ಲ,
ನಾನೇನು ಮಾಡಲಿ ನಾಳೆ ಹಬ್ಬ ಅಂದರೆ?
ಹೇಳಿದ್ದೆ. ಸೊ
ಇವ್ರು ಬರೀ ಚಿಕನ್ ಮಟನ್ ತಿನ್ನೋದೇ ಹಬ್ಬ.
ಹಾಗೆಲ್ಲ ಹೇಳ್ಬಾರ್ದಪ್ಪ. ಹೆಂಗೋ ಕಟ್ ಮಾಡ್ತಾ ಇದ್ದಲ್ಲ, ಮಾಡ.
ಗೊತ್ತಿಲ್ಲಪ್ಪ.
ಏನೋ ಕೇಳ್ದಲ್ಲ ನೀನು?
ಗಾರ್ಲಿಕ್
ಎಷ್ಟು ಬೇಕು? ಚೂರು
ಚೂರೇ ಚೂರು
ಚೂರು ಗಾರ್ಲಿಕ್ ಏನು ಪುಟ್ಟ, ನಾನು ನನ್ನ ಪ್ರಾಣನೇ ಕೊಡ್ತೀನಿ ನಿನಗೆ.
ಏನಾದರೂ ಕೊಡು.
ಕೇಳಿದಷ್ಟು ಕೊಡು, ಹೆಚ್ಚಿಗೆ ಏನು ಕೊಡಕ್ಕೆ ಹೋಗಬೇಡ. ಬೇಡದಿಲ್ದಿರೋದು
ಅದು ಹೆಂಗೋ ಕಟ್ ಮಾಡ್ತಿದ್ದಲ್ಲ, ಹಂಗೆ ಮಾಡು ಮಗ.
ಗೊತ್ತಿಲ್ಲಮ್ಮ, ನನ್ನ ಹಣೆಗೂ ಹೆಂಗೆ ಅಂತ.
ಆಣೆ ಇಡ್ಬೇಡ. Just now you did it and after I started capturing you stopped it. ಟುಕು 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 ಅಂತ ಮಾಡಿದೆ.
ಗೊತ್ತಿಲ್ಲಪ್ಪ.
ಹ್ಮ್
ಈಗಲೇ
ಗೈಸ್, ಏನಿದು ಗ್ರೀನ್ ಫ್ಲೇಮ್ ನೋಡಿದ್ದೀರಾ?
ಹೋಯ್ತು ಹೋಯ್ತು.
ಏನು ಹಾಕಿದ್ದೆ ನೀನು?
ಎಣ್ಣೆ ಸೋಯ್ತು, ಸುಟ್ಟೋಯ್ತು. ಏನೋ ಬಡ್ಡಂತೂ ನಾನು ಹೇಳ್ದೆ.
ಏನು ಬಡ್ ಅಂತ?
ಏನೋ ಅಂತು ಒಳಗೆ.
ಒಳಗೇನಿತ್ತು ಬಡ್ ಅನ್ನಕ್ಕೆ?
ಗೊತ್ತಿಲ್ಲ, ನಾನು ಹೇಳ್ದೆ ಇದು ಬೇಡ.
ಎಣ್ಣೆ ಇದೆ.
ಬೇಡ ನಂಗದು.
ಎಣ್ಣೆ ಇದೆ.
ಹೋಯ್ತಲ್ಲ.
ಸೀದಿಲ್ಲ. ಏನು ಹಾಕ್ಬೇಕು ಹೇಳ?
ತಡಿ, ಏನು ಎಣ್ಣೆ ಇದಿದೆ?
ಇದೆ ಎಣ್ಣೆ.
ನಾನೇ ಸೀದೋಯ್ತು, ಸೀದೋಗೈತೆ. ಅದಕ್ಕೆ ಹೇಳ್ದೆ ಸೀಯೋ ತರದು ಬೇಡ ನನಗೆ ಅಂತ.
ಎಣ್ಣೆ ಇದೆ, ಸಾಕು, ಏನಾಗುದಿಲ್ಲ. ಇದಿನ್ನೂ ಇದಿನ್ನೂ ಟೇಸ್ಟ್ ಇರುತ್ತೆ.
ಸೀಯೋ ತರ ಇದೆ ನೋಡು.
ಹಾಕ. ಪನ್ನೀರ್ ಹಾಕ್ಬೇಕಾ? ಹಾಕ.
ಎಲ್ಲ ಹಾಳಾಯ್ತದೆ.
ಪನ್ನೀರ್ ಯಾವಾಗ ಹಾಕ್ತೀಯಾ?
ಪನ್ನೀರ್ ಯಾಕೆ ಬಿಡ್ಲಿ?
ಹಾ.
ಕಟ್ಟೆ ಮಾಡಿಲ್ಲ.
ನೀನ್ ಅಷ್ಟು ಜೋರಾಗಿ ಹಾಕ್ಬಿಟ್ರೆ? ಫಸ್ಟ್ ಇದನ್ನೇ ಹಾಕೋ, ಈರುಳ್ಳಿನೇ.
ಬೇಡ, ಪನ್ನೀರ್ ಬೇವಲ್ಲ.
ಮತ್ ಗ್ಯಾಸ್ ಆಫ್ ಮಾಡ.
ಏನ್ ಕನ್ಸ?
ಊರಕ್ ಮುಂಚೆ ಗ್ಯಾಸ್ ಆನ್ ಮಾಡ್ಕೋತೀಯ. ಪನ್ನೀರ್ ಮುಂಚೆನೆ ತೆಗ್ದಿಟ್ಕೋಬೇಕು ತಾನೇ ಯೂಸ್ ಮಾಡ್ಕೊಳ್ಳೋ ಅಂತವ್ನು. ಅಷ್ಟೇ ಸಾಕು ಪನ್ನೀರ್.
ಇಟ್ಟಾಕು.
ತಗೋ, ಹಾಕು. ನನ್ನ ಕೈ ಗಲೀಜಾಗತ್ತೆ.
ಇದು ಏನು ಗಲೀಜಾಗಕ್ಕಿದೆ? ಮಟನ ಚಿಕನ್ನ?
ಸ್ಮಾಲ್ ಕ್ಯೂಬ್ಸ್ ಮಾಡ್ಕೋ.
ಮಾಡ್ತೀನಿ.
ಹ್ಞೂ ಸಾಕು ಬಿಡು. ಸ್ವಲ್ಪ ಎಣ್ಣೆ ಹಾಕು.
ಅದೇ ನಾನು ಹೇಳ್ದೆ ನಿಂಗೆ.
ಅಲ್ಲಿದೆ ನೋಡು, ಅದನ್ನೇ ಹಾಕೋಬೇಕಾದ್ರೆ ಚಿಕನ್ದು ಏನಾಗಲ್ಲ.
ಇದಕ್ಕೆ I will take one plate.
Not that, there you take.
ಇದೇ ಏನಾಗೋದಿಲ್ಲ.
Wash it.
ಏ, ಬರೀ ಇಡಕ್ ಮಾತ್ರ ತಾನೇ. ಹೋಯ್ತು, ಸುಟ್ಟೋಯ್ತು. ಇದೆಲ್ಲ ಏನಕ್ಕೆ ಇದೆಲ್ಲ? ಅರಶಿನ ಹಾಕ್ತೀನಿ.
ಏನಕ್ಕೆ?
ಅದಕ್ಕೆ ಅರಶಿನ ಹಾಕ್ತಾರೆ.
ಪನ್ನೀರ್ಗೆ?
ಹಾ.
ಏನೇನು ಮಾಡ್ತೀಯ?
ಸಾಕ ಇಷ್ಟು?
ಹ್ಞೂ.
ಖಾರದ ಪುಡಿ ತೆಗಿ, ಖಾರದ ಪುಡಿ ತೆಗಿ.
ಇವಾಗ ಅರಿಶಿನದು ಟ್ರೆಂಡಿಂಗ್ ನಡೀತಾ ಇದೆ ಚಿಂಟು, ಅದನ್ನ ಮಾಡಬೇಕು ಗೊತ್ತು ನಿಂಗೆ? ಬಿಡು ಅದು ನಂಗೆ ಬಿಡ, ಅಮುಕ್ಬೇಡ, ಹಾಳು ಮಾಡಬೇಡ.
ನನಗೇನು ಆಯ್ತು, ನನಗೆ ಇಟ್ಕೊಡು.
ಪನ್ನೀರ್ ಜೊತೆನೆ ಅದನ್ನು ಹಾಕ್ಬಿಡು.
ತಡಿ, ಅದು ಬೆಂದಿರುವೆ ಯಾಕೆ ನನಗೆ ಮೊದಲು.
ಈರುಳ್ಳಿನೂ ಹಾಕು, ಎರಡು ಫ್ರೈ ಆಗತ್ತೆ.
ಹಾಕಣ ಹಾಕಣ.
ಕುತ್ಕೊಂಡ ಅಟ್ಟಕ್ಕೇರ್ದ.
ಇಲ್ಲಮ್ಮ, ಸರಿ ಹೋಗಲ್ಲಮ್ಮ, ನಂಗೆಲ್ಲ ಸರಿ ಮಾಡ್ಕೊಡ್ಬೇಕು ನೀನು. ಹಿಂಗಾದ್ರೆ ಹೆಂಗೆ?
ಬೀಳ್ತೀಯ ಮಗ ಉಲ್ಟಾ?
ಇದು ಬಿಸಾಕಿದ್ದು ಬೇಡ ನಂಗೀಗ.
ಹಾ ಆಯ್ತಲ್ಲ, ಯೂಸ್ ಆದ್ಮೇಲೆ ಹಂಗೆ ಬಿಸಾಡದೆ.
ಹಾ, ಈಗ ಸರಿ ಹೋಯ್ತು ನೋಡು. ನನಗೂ ಕುತ್ಕೊಳ್ಳೋದಕ್ಕೆ ಸರಿ ಹೋಯ್ತು.
ಆನಿಯನ್ ಜೊತೆ ಫ್ರೈ ಆಗತ್ತೆ ಬಿಡು.
ಹಾ ಕೊಡು, ಆನಿಯನ್ ಕೊಡು. ಹಾ ಸಾಕಷ್ಟೇ. ಅದು ಸ್ವಲ್ಪ ಆನಿಯನ್ ಮಿಕ್ಕಿದಕ್ಕೆ ಕೊಡೋಣ, ಆಮೇಲೆ ಹಾಕೋಣ.
ಅಂದ್ರೆ ಇಷ್ಟು ಜಾಸ್ತಿ ಇದೆ.
ಸ್ವಲ್ಪ ಅದು
ಇದು ಗಾರ್ಲಿಕ್.
ಈಗಲೇ ಹಾಕೋದದು?
ಹಾ ಮತ್ತೆ
ಹಾ, ಗಾರ್ಲಿಕ್ ಬೇಕಾ?
ಕೊತ್ತಂಬರಿ.
ಕೊತ್ತಂಬರಿ ತಡಿ ಹಾಕುವಂತೆ.
ಸೌಂಡ್ ಮಾಡಬೇಡ, ನೀನೇನು ಅಡುಗೆ ಭಟ್ಟನ ಚಿಂಟು?
ನಂಗೆ ಇಷ್ಟ ಸೌಂಡ್ ಮಾಡೋದಿಕ್ಕೆ, ಅದು ಸೌಂಡ್ ಕೇಳಕ್ಕೆ.
ಏ ಶಿ, ಏನ್ ಕರ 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 ಅನ್ನತ್ತೆ. ಮಾಡಪ್ಪ, ನಾನು ಆಮೇಲೆ ಮಾಡ್ತೀನಿ, ನಾನು ಕ್ಯಾಪ್ಚರ್ ಮಾಡ್ಕೊಂಡು ಕುತ್ಕೊಳ್ಳಲ್ಲ. ಗೈಸ್ ನೋಡಿ, ಎಲ್ಲ ಫಿನಿಶ್ ಆದ್ಮೇಲೆ ತೋರಿಸ್ತೀನಿ. ನನಗೆ ಇವನ ಹತ್ರ ನಿಂತ್ಕೊಳಕ್ಕಾಗಲ್ಲ.
ಫ್ಯಾನ್ ಹಾಕು.
ಸ್ಟಾರ್ಟ್.
ಏನು?
ನೋಡ್ ನೋಡಿ ಗೈಸ್, ಇಷ್ಟೋ ತನಕ ಪಾತ್ರೆ ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ, ಮೈಂಡ್ ಬ್ಲೋಯಿಂಗ್ ಅಂತ ಎಲ್ಲ ಅಂದ. ಹಾ, ನಾನು ಕ್ಯಾಪ್ಚರ್ ಮಾಡ್ತೀನಿ ಹೇಳು ಅಂದ್ರೆ ಏನು ಅಂತೆ. ಚಿಂಟು ನನ್ಗೆ ಹಿಂಗ್ ಮೋಸ ಮಾಡ್ತಾರಾ?
ಇದಕ್ಕೀಗ ಏನ್ ಹಾಕೋದು?
ನನ್ನ ಸಬ್ಸ್ಕ್ರೈಬರ್ಸ್ಗೆ ಎಂಟರ್ಟೈನ್ ಮಾಡಲ್ವಾ ನೀನು?
ನನ್ಗೆ ನಾನೇನು ಕಾಮಿಡಿ ಪೀಸು? ಇದಕ್ಕೆ ಏನ್ ಹಾಕೋಣ ನೆಕ್ಸ್ಟ್ ಹೇಳು.
ಯಾವಳಿಗೆ ಗೊತ್ತು?
ಹಾ ಸುಮ್ಮನೆ ಹೇಳು. ಈ ಸೋಸಸ್ ಹಾಕೋಬೇಕಾ?
ಯಾವಳಿಗೆ ಗೊತ್ತು? ಸುಸುಸು ಹಾಕೋ, ಯಾವ್ದಾದ್ರು ಹಾಕು.
ಸಾಸ್ ಯಾವ್ದು ಹಾಕಲಿ? ನಂಗೆ ತಲೆ ತಿನ್ಬೇಡ ಅಮ್ಮ ನೀನು ಸುಮ್ಮನೆ.
ಹಾಕ, ಕಾಲ್ ಬಂತು, ನೀನು ಹಾಕೊಂಡು ರೆಡಿ ಮಾಡು. ಕಮ್ಮಿ ಊರಿಗೆ ಕೊಡ್ಕೋ.
ಕಮ್ಮಿದಲ್ಲೇ ಇರೋದು.
ನೋಡಿ ನಮ್ಮ ಕೋಳಿಗಳು ಆಲೆ ಎಲ್ಲ ಬಂದು ಕೂತಿದಾವೆ. ಟ್ಯಾನ್ ಡಾನ್. ಸೂಪರ್ ಅಲ್ಲ? ಇವತ್ತು ಮಳೆ ಇಲ್ಲ ನೋಡಿ, ಎಷ್ಟು ಕೋಳಿಗಳು ಎಲ್ಲ ಬಂದು ಕೂತಿದಾವೆ ಒಳಗಡೆ ಎಲ್ಲ ಸೇರ್ಕೊಳ್ಳೋಕೆ ಅಂತ. ಗೈಸ್, ಚಿಂಟುದು ಸ್ಪೈಸಿ ಮ್ಯಾಗಿ ನೂಡಲ್ಸ್ ರೆಡಿ ಆಗಿದೆ.
ಇನ್ನೂ ಒಂಚೂರು ಸೂಪ್ ಇರಬೇಕು.
ಯಮ್ಮಿ ಯಮ್ಮಿ, ಏನ್ ಪಳ ಪಳ ಅಂತ ಇದೆ ಚಿಂಟು. ಟೇಸ್ಟ್ ಹೆಂಗಿದೆ ಅಂತ ಗೊತ್ತಿಲ್ಲ, ಸಖತ್ತಾಗಿ ಕಾಣ್ತಾ ಇದೆ. ಬಿಡು ಸಾಕ. ಅಯ್ಯೋ, ಅದೇನ್ ಸೌಂಡ್ ಮಾಡ್ತೀಯಪ್ಪ, ಸಾಕು ಬಿಡಲೇ. ಬೇಕು ಬೇಕಂತ ಮಾಡ್ತಿ. ಸ್ಪೂನ್ ತಕೊಂಡೆ?
ಎಸ್.
ಹಾ ಹೋಗು ತಗೊಂಡು. Paneer noodles ready to eat ನಾವ್.
ಸ್ಮೆಲ್ಲು ಎಲ್ಲ ಸಖತ್ತಾಗಿದೆ. ಸ್ಮೆಲ್ಲಲ್ಲ, ಫ್ರಾಗ್ನೆನ್ಸ್.
ಬಾ ಮೇಲೆ.
ನೀ ಹೋಗು, ಬರ್ತೀನಿ.
ನಾನು ತಗೊಂಡು ಹೋಗ್ಬೇಕಾ?
ಟೇಸ್ಟ್.
ತಗೋ, ಅದಕ್ಕೆ ಹೇಳಿದ್ದು ಮಾಡು ಅಂತ.
ಗೈಸ್, ಟೇಸ್ಟ್ ನೋಡೋ ಸಮಯ. ಉಪ್ಪು ಹಾಕಿದ್ಯಾ?
ಗೊತ್ತಿಲ್ಲ.
ಖಾರದ ಪುಡಿ ಮುಚ್ಚಳ ಹಾಕಿಟ್ಬಿಡು ಒಳಗೆ.
ಹವ್ವು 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 ಗುಡ್ಡು.
ಸಖತ್ತಾಗಿದೆ, ಎಲ್ಲ ಚೆನ್ನಾಗಿದೆ ಪುಟ್ಟ. ತಗೋ, ಗೋ ಅಂಡ್ have.
Okay, ನನ್ ಸಾಕಾ?
ಸಖತ್ತಾಗಿದೆ. ಆ ಗೈಸ್ ನೋಡಿ, ನನ್ಗೊಂದು ಸ್ಪೂನ್ ಕೊಟ್ಬಿಟ್ಟು ಸಾಕ ಅಂತವನೆ. ತಿಂತಾ ಇರು, ಬರ್ತೀನಿ ಇಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು.
ಬೇಗ ಬಾ, ಇಲ್ಲಾಂದ್ರೆ ಖಾಲಿ ಆಗೋದು ಕಷ್ಟ.
ಹಾಂ, ಓಕೆ my dear boy. ನೋಡಿ ಗೈಸ್, ಇಷ್ಟೆಲ್ಲ ಗಲೀಜು ಮಾಡಿಟ್ಟು ಹೋಗಿದ್ದಾನೆ. ಈಗ ಕ್ಲೀನ್ ಮಾಡಬೇಕು. ಹಂಗೆ ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿದು ಬಿಡೋಣ. ಗೈಸ್, ಚಿಂಟು ಹೋದ. ನಾನು ಕಾಫಿ ಮಾಡ್ಕೊಳ್ಳೋಕ್ಕೆ ಇಟ್ಟಿದ್ದೀನಿ. ಎಲ್ಲ ಕ್ಲೀನ್ ಮಾಡಿದೆ ಶೆಲ್ಫೆಲ್ಲ. ಅವನು ಫುಲ್ ಹರ್ಗಿಟ್ಬಿಟ್ಟು ಹೋಗ್ತಾನೆ, ನಾನೆಲ್ಲ ಕ್ಲೀನ್ ಮಾಡಿದೆ. ಗೈಸ್, ಕಾಫಿ ಆಯಿತು. ಚಿನ್ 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 ಛಾವ್. ಆಫ್ ಮಾಡಿಬಿಟ್ಟೆ. ಬಿಸಿ ಬಿಸಿ ಕಾಫಿ. ಇದನ್ನ ಇಲ್ಲೇ ಕುಡಿದ್ಬಿಟ್ಟು ಪಾತ್ರೆನ ಬೆಳಗಕ್ಕೆ ಹಾಕ್ಬಿಟ್ಟು ಮೇಲೆ ಹೋಗ್ಬಿಡೋಣ. ಬನ್ನಿ. ಸುಟ್ಟ ಸ್ಟ್ರಾಂಗ್ ಆಗಿದೆ. ಹಾಯ್, ತಿಂದಾಯ್ತು? ಇಟ್ಟಿದ್ಯಾ ಅಮ್ಮಗುನು? ಗುಡ್ ಬಾಯ್. ಫೇಸ್ ವಾಶ್ ಮಾಡಿದೆ? ಇಲ್ಲ, ಮಾಡ್ಕೊ. ಈಗೇನು ತಿಂತಾ ಇದೆಯಾ? ಮುಗೀತು ಗೈಸ್. ಎಂತ ಇದು? ಬಟರ್ ಅಲ್ಲ, ಕ್ರೀಮ್ ರೋಲ್ ಮುಗೀತು. ಎಷ್ಟು? ನಾಲ್ಕು ಪೀಸ್ ಇತ್ತಾ?
ಹ್ಮ್
ಹೌದು, ನಾಲ್ಕು ಪೀಸ್ ಮುಗೀತು. ನಾನು ಎರಡು ತಿಂದಿದ್ದೀನಿ, ನೀನೆರಡು. ಕ್ಲೋಸ್. ಗೈಸ್, ಲಾಸ್ಟ್ ಬೈಟ್ ಕೊಡ್ತಾ ಇದ್ದಾನೆ. ಹ್ಞೂ ಯಾವಾಗ?
ಸಾಕ?
ಹ್ಞೂ ಒಂದು ಪನ್ನೀರ್ ಇಟ್ಟಿದ್ದಾನೆ.
ಸಾಕಾಗಲ್ಲ ನನಗೆ.
ಹ್ಞೂ ಸಾಕಾಗ್ಲಿಲ್ವಾ? ಸಾಕಾಗ್ಲಿಲ್ವಾ?
ಹ್ಞೂ ಹ್ಞೂ ಅದು ಹ್ಞೂ ಟ್ವೆಂಟಿ ರುಪೀಸ್ ಒಂದು ತಿನ್ನಬೇಕು, ಇಲ್ಲ ಅಂದರೆ ಟೆನ್ ಟೆನ್ ರುಪೀಸ್ ಮೂರು ತಿನ್ನಬೇಕು.
ಗೈಸ್ ನೋಡಿ, ಚಿಂಟು ಬೆಡ್ನ ಏನು ಮಾಡಿದ್ದಾನೆ, ಬೆಡ್ನ ಸ್ಟಡಿ ರೂಮ್ ಮಾಡ್ಕೊಂಡಿದ್ದಾನೆ, ಬ್ಯಾಗ್ ತಂದು ಇಲ್ಲಿ ಹಾಕಿದ್ದಾನೆ. ಇವತ್ತು ಯೋಗ ಮ್ಯಾಟು ಸುತ್ಕೊಂಡು ಹೋಗೋ ಅಂದರೆ ಆಗಲ್ವಂತೆ, ತಲೆಯೆಲ್ಲ ಹರಟೆ ಹೊಡಿತಾನೆ. ನೋಡಿ, ಮಡಿಸ್ಕೊಂಡು ತಗೊಂಡೋಗಿದ್ದಾನೆ. ಯೋಗ ಮ್ಯಾಟ್ ಇದೆ, ಬೆಡ್ಶೀಟ್ ಅಲ್ಲ ಗೈಸ್, ಯೋಗ ಮ್ಯಾಟ್ ಇದೆ ನೋಡಿ. ನಾನು ಸುತ್ಕೊಡ್ತೀನಿ ಮಗನೇ ಅಂದರೆ ಇಲ್ಲ ನನಗಾಗಲ್ಲ ಅಂತೆ. ಅವ್ರ ಸ್ಕೂಲಲ್ಲಿ ಎಲ್ರೂ ಸುತ್ಕೊಂಡು ಇಷ್ಟಿಷ್ಟು ಅಪ್ಪಕ್ಕೆ ಇಟ್ಕೊಂಡು ಬರ್ತಿದ್ದಾರೆ. ಇವನು ಏನೋ ಏನೋ ರಾಜ್ಕುಮಾರನ್ ಮೊಮ್ಮಗ ಕೈಯಲ್ಲಿ ಇಟ್ಕೊಂಡು ಹೋದ್ರೆ ಏನೋ ನೋಡ್ಬಿಟ್ಟು ನಗಾಡ್ಬಿಡ್ತಾರೆ ಅನ್ನೋ ರೀತಿನಲ್ಲಿ ಕವರ್ಗೆ ಹಾಕ್ಕೊಂಡು ಔಚಿಟ್ಕೊಂಡು ಬ್ಯಾಗಲ್ಲಿ ಇಟ್ಕೊಂಡು ಹೋದ. ಇಲ್ಲಿ ಬನ್ನಿ, ಸ್ನ್ಯಾಕ್ಸು ಇದು ಅವನಿಗೆ ತಗೊಟ್ಟಿರೋದು, ತಿನ್ನೋದನ್ನ ಮಾತ್ರ ತಗೊಂಡು ತಿಂದ್ಬಿಟ್ಟ. ಅದನ್ನು ಇಲ್ಲಿಲ್ಲೇ ಹಾಕಿದ್ದಾನೆ ನೋಡಿ. ಚುಪ್ಪ ಚುಪ್ಸ್ ತಗೊಂಡ ಹಾಕ್ದ. ಪುಣ್ಯಕ್ಕೆ ಕ್ರೀಮ್ ಕವರ್ನ ಎಸ್ತಿದ್ದಾನೆ, ಹಾಂ ಇಲ್ಲೇ ಬಿಟ್ಟಿದ್ದಾನೆ. ಇದಿದ್ದು
ಬಾ, ಲೆಮನ್ ಪಫ್ ಟೇಸ್ಟ್ ಮಾಡೋದು.
ಹಾಂ
ಲೆಮನ್ ಪಫ್
ನಾನು ಬಂದವಳು ಇಲ್ಲಿ ಬಟ್ಟೆ ಹಾಕಿದ್ದೀನಿ, ಇನ್ನೂ ಮಡ್ಸಿಲ್ಲ. ಈಗ ಅವನಿಗೇನೋ ಅಂಡರ್ವೇರ್ ಹಾಕ್ಕೊಡ್ಬೇಕಂತೆ. ಇಲ್ಲ ಗೈಸ್, ಬಾರ್ಡರ್ ಹಾಕ್ಕೊಡ್ಬೇಕಂತೆ ಒಂದು ಪೇಜಿಗೆ, ಸೊ ಪ್ರಾಜೆಕ್ಟ್ ವರ್ಕಿಗೆ. ಸೊ ಅದನ್ನು ಹಾಕ್ಕೊಡ್ಬೇಕು.
ಸ್ಕೂಲಲ್ಲಿ ನನ್ನ ಫ್ರೆಂಡ್ ಹಾಕೊಟ್ಟ, ನೀನು ಹಾಕೊಟ್ಟ.
ಹಾಂ, ನೀನು ಕತೆಕಾಯಿ. ಸೊ ಗೈಸ್, ಇವತ್ತಿನ ನನ್ನ ವ್ಲಾಗ್ ಹೀಗಿತ್ತು, ಹೇಗಿತ್ತು ಹೀಗಿತ್ತು. ಸೊ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye, love you all guys, love you all guys, bye guys.